ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ದಸ್ತಾವೇಜು ನೋಂದಣಿ ಎಂದರೆ ಜನರು ಸಾಕಪ್ಪ ಅನ್ನುವಂತಾಗಿದೆ. ಕಾವೇರಿ ತಂತ್ರಾಂಶ ಸಮಸ್ಯೆಯಿಂದಲೇ ಅರ್ಧ ಹೈರಾಣಾಗಿದ್ದ ಜನತೆಗೆ ಟೈಮ್ ಸ್ಲಾಟ್ ಪ್ರಯೋಗ ಇನ್ನಷ್ಟು ಕಷ್ಟ ತಂದೊಡ್ಡಿದೆ. ಪಾಸ್ಪೋರ್ಟ್ ಕಚೇರಿ ಮಾದರಿ ಜಾರಿ ಬಳಿಕ ಕೊಟ್ಟ ಟೈಮ್ಗೆ ಸರಿಯಾಗಿ ರಿಜಿಸ್ಟ್ರೇಷನ್ಗೆ ಹೋಗಲೇಬೇಕು. ಸ್ವಲ್ಪ ತಡವಾದರೂ ಮತ್ತೆ ನೋಂದಣಿ ಸಮಯಕ್ಕೆ 24 ಗಂಟೆ ಕಾಯಲೇಬೇಕು. ಇದಿಷ್ಟೇ ಅಲ್ಲ, ಹತ್ತು ಹಲವು ಸಮಸ್ಯೆಗಳು ಗಂಭೀರತೆ ಪಡೆದುಕೊಂಡಿದೆ. ಈ ಕುರಿತ ವಿಶೇಷ ವರದಿಗೆ ಮುಖಪುಟ ನೋಡಿ. ಪ್ರಜ್ವಲ್ಗೆ ಬಹಿರಂಗ ಎಚ್ಚರಿಕೆ ನೀಡಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ 2 ಪುಟಗಳ ಬಹಿರಂಗ ಪತ್ರ ಬರೆದಿದ್ದಾರೆ. ಪ್ರಜ್ವಲ್ ತಪ್ಪು ಮಾಡಿದರೆ ಕಾನೂನಿನಡಿ ಕ್ರಮ ಎದುರಿಸಲೇಬೇಕೆಂದು ಇತ್ತೀಚೆಗಷ್ಟೇ ದೇವೇಗೌಡರು ಮೌನ ಮುರಿದಿದ್ರು. ಇದೀಗ ಪತ್ರ ಮುಖೇನ ಮೊಮ್ಮಗನಿಗೆ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ದೇವೇಗೌಡರು ಕೊಟ್ಟ ಸಂದೇಶವೇನು ಎಂಬ ಡೀಟೇಲ್ ರಿಪೋರ್ಟ್ ಮುಖಪುಟದಲ್ಲಿದೆ. ಕರ್ನಾಟಕ, ಕೇರಳ ಸೇರಿದಂತೆ ದಕ್ಷಿಣ ಭಾರತದಲ್ಲಿ ಮಳೆ ಆರ್ಭಟಿಸ್ತಾ ಇದ್ರೆ ಉತ್ತರ ಭಾರತದಲ್ಲಿ ಬಿಸಿಲಾಘಾತ ತೀವ್ರಗೊಂಡಿದೆ. ಬಿಟ್ಟು ಬಿಡದೆ ಕೇರಳದಲ್ಲಿ ಮಳೆಯಾಗುತ್ತಿರುವುದರಿಂದ ಪ್ರತ್ಯೇಕ ಅವಘಡಗಳಲ್ಲಿ 7 ಜನ ಮೃತಪಟ್ಟಿದ್ದಾರೆ. ಇತ್ತ ಕರ್ನಾಟಕದಲ್ಲೂ ಇಬ್ಬರು ಮೃತಪಟ್ಟಿದ್ದಾರೆ. ಮತ್ತೊಂದೆಡೆ ಉತ್ತರ ಭಾರತ ಬಿಸಿಲ ಬೇಗೆಯಲ್ಲಿ ಬೇಯ್ತಾ ಇದ್ದು, ಈ ವರದಿಗೆ ವಿಜಯವಾಣಿ ಓದಿ. ಮುಂಬೈ ಷೇರುಕಟ್ಟೆ ಗುರುವಾರ ಹೊಸ ದಾಖಲೆ ಬರೆಯಿತು. ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡೂ ಸೂಚ್ಯಂಕಗಳು 1.6%ಕ್ಕಿಂತ ಹೆಚ್ಚು ಏರಿಕೆಯಾಗಿದೆ. ಸರ್ವಕಾಲಿಕ ಗರಿಷ್ಠ ಮಟ್ಟ ತಲುಪಿದ್ದು ಹೂಡಿಕೆದಾರರಿಗೆ ಸಂತಸ ತರಿಸಿದೆ. ಈ ದಿಢೀರ್ ಬೆಳವಣಿಗೆಗೆ ಕಾರಣವೇನು ಎಂಬ ಡಿಟೇಲ್ ಮಾಹಿತಿ ಜೊತೆಯಲ್ಲೇ ಚಿನ್ನದ ಬೆಲೆ ಇಳಿದಿರುವ ಸುದ್ದಿಯು ಇದಕ್ಕಾಗಿ ಮನಿ ಮಾತು ನೋಡಿ. ಭಾರತೀಯ ಮೂಲದ ಗಗನಯಾನಿ ಸುನಿತಾ ವಿಲಿಯಮ್ಸ್ ಅವರ ಗಗನಯಾನಕ್ಕೆ ಮತ್ತೆ ಸಿದ್ಧತೆ ಶುರುವಾಗಿದೆ. ಬೋಯಿಂಗ್ನ ಸ್ಟಾರ್ಲೈನ್ ಬಾಹ್ಯಾಕಾಶ ನೌಕೆಯ ಮಾನವ ಸಹಿತ ಮೊದಲ ಯಾನಕ್ಕೆ ಜೂನ್ 1ರಿಂದ 5ರ ನಡುವೆ ಹೊಸ ಮುಹೂರ್ತ ನಿಗದಿಯಾಗಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಬಾಲಿವುಡ್ನಲ್ಲಿ ನಟಿಯರ ನಡುವೆ ಅದೆಷ್ಟು ಇನ್ಡಿಸೈನರ್ಸ್ ಇದ್ರೂ ಒಮ್ಮೊಮ್ಮೆ ಅವೆಲ್ಲವನ್ನ ಮರೆತು ಬಿಡ್ತಾರೆ. ಅದಕ್ಕೆ ಇತ್ತೀಚೆಗಷ್ಟೇ ನಡೆದ ಘಟನೆ ಸಾಕ್ಷಿ. ಹೌದು, ಮಂಗಳವಾರ ಮುಂಬೈನಲ್ಲಿ ಲೋಕಸಭೆ ಚುನಾವಣೆ ಮತದಾನ ಮಾಡೋದಕ್ಕೆ ನಟಿ ದೀಪಿಕಾ ಪಡುಕೋಣೆ ಬಂದಿದ್ರು. ಮಗುವಿನ ನಿರೀಕ್ಷೆಯಲ್ಲಿರುವ ದೀಪಿಕಾ ಬೇಬಿ ಬಂಪ್ ನಕಲಿ ಅಂತ ಕೆಲವರು ಹೀಯಾಳಿಸಿದ್ರು. ಈ ಟೀಕಾಕಾರರಿಗೆ ಆಲಿಯಾ ಭಟ್ ಬೀಸಿದ್ದಾರೆ. ಈ ಸುದ್ದಿಗಾಗಿ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.